ಎಲ್ಲ ಕಡೆ ತೆಗಿಯಲ್ಲ. ಈಗ ಯಾಕೆ ಮನ್ಯಾಗ ಹೋಗಿರಿ ಒಳಗೆ?
ಅಲ್ಲ, ಸವಾಲ್ ಏನು ಫೋನ್ ತೆಗಿತದ ಅವ್ರು ತೆಗಿತಾರೆ. ಆ ಫೋನ್ ಕೊಡು ಅಂತ ಬಡ ಬಡ ಫೋನ್ ಕೊಡ್ರಿ.
ನಿಮ್ದು ಯಾಕ್ರಿ ಓಸು ಮಂದಿ ತೊಗೊಬರ್ರಿ ನೋಡ್ರಿ. ಆಮೇಲೆ ಏನಾತ ಮಿಂಚು ಹೋದ ಕಾಲಕ್ಕೆ ಚಿಂತಿಸಬಲ್ಲ. ಆಮೇಲೆ ನಾವು ನಿರ್ಣಯ ತೊಗೊಂಡೆ ಅಂದ್ರೆ ಗುರುಗಳ ಯಾರ್ದು ಕೇಳಲ್ಲ. ನಿಮ್ಗೆ ಗೊತ್ತಿದ್ದ ಮಾತ್ಯದ. ನೀವು ಏನು ಲಾಗ ಹೊಡೆದ್ರು ನಾ ಕೇಳಲ್ಲ. ಆಮೇಲೆ ದಯವಿಟ್ಟು ವೇದಿಕೆ ಮೇಲೆ ಬರ್ರಿ, ಇಲ್ಲಿ ಸವಾಲ್ ತೆಗೀರಿ, ಫೋನ್ ಕೊಡ್ರಿ, ವೇದಿಕೆ ಮೇಲೆ ಬರ್ರಿ. ನಾ ಸೂಚನೆಗಳು ಓದ್ತೀನಿ ರೀ.
ವೇದಿಕೆ ಮೇಲೆ ಎಷ್ಟು ಮಂದಿ ಕೊಂಡ್ರಿ?
ಮೂರು ಜನ ರೀ, ಮಾಸ್ತರ್ ಹಿಡಿದು ಮಾಸ್ತರ್ ಬಿಟ್ರು ಇಬ್ರು, ಮಾಸ್ತರ್ ಹಿಡಿದು ಮೂರು ಜನ ರೀ.
ಪ್ರೇಕ್ಷಕರು ಬೈತಾರ ನಿಮ್ಗೆ.
ಸರ್, ನಾವು ಮಾಡಂದ್ರೆ ಮಾಡಲ್ಲ ನೋಡ್ರಿ.
ಇಲ್ಲ ಇಲ್ಲ ಇಲ್ರಿ
ಹಿಂದಿಂದ ನಮಗೆ ಯಾಕೆ ಬಂದ್ ಸ್ಟೇಜ್ ಮ್ಯಾಗ ಕುಂಡ್ರಸಿರ್ ನಮಗಂದ್ರ, ಅವ್ರಿಗೆ ಹೊರಗೆ ಬಿಡ್ತೀರಂದ್ರ?
ಮುತ್ಯಾರ, ನೀವೇ ಜಲ್ದಿ ಬಂದಿರಿ, ಅದ್ರೊಳವ್ರು ಬಂದ್ರಿ ಕುತ್ತಿಗೆ ಹೆಚ್ಚಿಗ್ತೀರಿ ಇಟಾಟಿಗೆ ನಮಗೆ. ನೀವು ಎಲ್ಲ ನೀವು ಕಲಾವಿದರು, ಕಾಯಂ ಹಾಡಿ ಡಾಲ್ ಹಾಡಿಕೆ ಮಾಡೋರು ಹೆಂಗೆ ರೀ ಗುರುಗಳು? ಬರ್ರಿ ಪಟಕ್ನೆ ಬರ್ರಿ, ಮೊದಲು ಹೊರಗೆ ಬರ್ರಿ. ಅತ್ ಏನಲ್ಲಿ ಬಂಗಾರ ಬೆಳೆದು ಬಾಗಲ ಹಾಕೊಳಕತ್ತೀರಿ, ಬರ್ರಿ ಇಲ್ಲೇ ಬಂದು ಎಲ್ಲ ಸ್ಟೇಜ್ನೋಗಿ ಸ್ಟೇಜ್ ಮೇಲೆ ಸವಾಲ್ ತೆಗಿತೀರಿ. ಇಲ್ಲಿ ಹೋಗಿ ಭಾಳ ಕೂತೀರಿ ಅಂದ್ರೆ ಬರ್ರಿ, ಬೇಗನೆ ಬರ್ರಿ, ಸ್ಟೇಜ್ ಮೇಲೆ ಬರ್ರಿ. ಇಲ್ಲಿ ಬಂದು ಸವಾಲ್.
ಹಾಲು ಮತ್ತ ಎಂಬ ತೆಗಿರಿ.
ಶೀರ್ಷಿಕೆಯುಳ್ಳ ಪುಸ್ತಕದಲ್ಲಿ ಒಟ್ಟು ಐದು ಪ್ರಶ್ನೆಗಳನ್ನು ಮಾಡಬೇಕು. ಪ್ರಶ್ನೆಗಳು ನೇರವಾಗಿ ವ್ಯಕ್ತಿಯ ಹೆಸರಿಟ್ಟು ಮಾಡಬೇಕು. ಉದಾಹರಣೆಗೆ ಶಿವ, ಬ್ರಹ್ಮ, ರಾಮ, ಲಕ್ಷ್ಮೀ, ಬೀರಪ್ಪ, ಮಾಳಪ್ಪ ಹೀಗೆ ಹೆಸರಿಟ್ಟು ಪ್ರಶ್ನೆ ಮಾಡಬೇಕು. ಇನ್ನು ಒಂದು ಪುಸ್ತಕದಲ್ಲಿ ಒಂದೇ ಪ್ರಶ್ನೆ ಮಾಡಬೇಕು. ಪ್ರಶ್ನೆಗಳು ಪೂರ್ಣ ವಿರಾಮದಿಂದ ಪೂರ್ಣ ವಿರಾಮದವರೆಗೆ ಇರಬೇಕು. ಮಧ್ಯದಲ್ಲಿ ಯಾವುದೇ ಚಿಹ್ನೆಗಳು ಬರಬಾರದು. ಇನ್ನು ಪ್ರಶ್ನೆಗಳು ಮಾಡುವ ಪುಸ್ತಕಗಳು ಎಪ್ಪತ್ತು ಪುಟಕ್ಕಿಂತ ಮೇಲ್ಪಟ್ಟಿರಬೇಕು. ಪ್ರಶ್ನೆಗಳಲ್ಲಿ ಕಡ್ಡಾಯವಾಗಿ ಎರಡು ಶಬ್ದ ಅಡಕ ಇರಬೇಕು. ಮೊದಲು ಹಾಗೂ ಕೊನೆಯ ಶಬ್ದ ಗೋಚರವಿರಬೇಕು. ಅಡಕ ಮಾಡಿದ ಶಬ್ದ ಅಕ್ಷರಕ್ಕನುಗುಣವಾಗಿರಬೇಕು. ಕತೆ, ಕಾದಂಬರಿ, ನಾಟಕ, ಪತ್ರಿಕೆ, ಜೆರಾಕ್ಸ್ ಮತ್ತು xerox book, M P L ಪ್ರಬಂಧಗಳು, ಸ್ಕ್ಯಾನಿಂಗ್ ಮಾಡಿರುವ ಪುಸ್ತಕಗಳು ಹಾಗೂ ನಕಲಿ ಪುಸ್ತಕಗಳಲ್ಲಿ ಪ್ರಶ್ನೆ ಮಾಡುವಂತಿಲ್ಲ. ಒಂದು ವೇಳೆ ಇಂಥ ಪುಸ್ತಕಗಳಲ್ಲಿ ಪ್ರಶ್ನೆ ಮಾಡಿದ್ದೇ ಆದ್ರೆ ಅಂಥ ಒಂದು ಟೀಮ್ ಏನಪ್ಪ ಅಂತಂದ್ರೆ ಅವ್ರು ಪ್ರಶ್ನೆ ಮಾಡಿದ್ರಂದ್ರೆ ನೇರವಾಗಿ ಎದುರಾಳಿ ತಂಡಕ್ಕೆ ಏನಪ್ಪ ಅಂತ ಡಾಲ್ ಕೊಟ್ಟು ಬಿಡೋರು. ಇವ್ರು ಪ್ರಶ್ನೆ ಮಾಡಿದ್ರಂದ್ರೆ ಸುಮ್ಮ ಇವ್ರು ಡೂಪ್ಲಿಕೇಟ್ ಬುಕ್ನಾಗ ಅಲ್ಲಿ ಜೆರಾಕ್ಸ್ ಮಾಡಿದ್ರಂದ್ರೆ ಇವ್ರಿಗೆ ಡಾಲ್ ಕೊಟ್ಟು ಬಿಡೋರು. ನಾವು ಏನೂ ನೋಡಲ್ಲ, ನಾವು ಮುಲಾಜಿಲ್ದೆ. ಇವ್ರು ಜೇರ್ ಡೂಪ್ಲಿಕೇಟ್ ಬುಕ್ಕನ್ನು ಮಾಡ್ಯಾರತ್ ಗೊತ್ತೈತಂದ್ರೆ ಇವ್ರಿಗೆ ನೇರವಾಗಿ ನಾವು ಡಾಲ್ ಕೊಟ್ಟು ಬಿಡಬೇಕು. ಇದು ನೀವು ವಿಚಾರ ಮಾಡಿರಿ. ಇನ್ನು ಒಂದು ಪ್ರಶ್ನೆಗೆ ನೇರವಾಗಿ ಸರಿ ಉತ್ತರ ಕೊಟ್ಟರೆ ಒಂದು ಅಂಕ ಕೊಡಲಾಗುವುದು. ತಪ್ಪು ಪ್ರಶ್ನೆ ಮಾಡಿದರೆ ಒಂದು ಅಂಕ ಕಡಿತಗೊಳಿಸಲಾಗುವುದು. ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಕೊಟ್ಟರೆ ಅಂದ್ರೆ ಒಂದು ಪ್ರ ಒಂದು ಅಂಕ, ತಪ್ಪು ಉತ್ತರ ಮಾಡಿದ್ರಪ್ಪ ಅಂತ ಒಂದು ಅಂಕ ಕಡಿಯಲಾಗುವುದು. ಪ್ರಶ್ನೆಗಳು ಮಾಡುವ ಪುಸ್ತಕಗಳು ಎರಡು ಸಾವಿರದ ಹತ್ತರಿಂದ ಎರಡು ಸಾವಿರದ ಇಪ್ಪತ್ತ್ಮೂರು ಡಿಸೆಂಬರ್ ಮೂವತ್ತೊಂದರ ಒಳಗಾಗಿ ಮುದ್ರಿತಗೊಂಡಿರಬೇಕು. ಇದು ಸ್ವಲ್ಪ ಲಕ್ಷ್ಯ ಕೊಡ್ರಿ. ಎರಡು ಸಾವಿರದ ಹತ್ತರಿಂದ ಎರಡು ಸಾವಿರದ ಇಪ್ಪತ್ತ್ಮೂರು ಡಿಸೆಂಬರ್ ಮೂವತ್ತೊಂದರ ಒಳಗಾಗಿ ಮುದ್ರಿತವಾಗಿರಬೇಕು. ಈ ಮೂ ಡಿಸೆಂಬರ್ ಹಿಡಿದು ಮತ್ತೇನಪ್ಪ ಅಂತಂದ್ರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಜನವರಿಗೆ ಪ್ರಿಂಟ್ ಆಗಿತ್ತಂದ್ರೆ ಆ ಬುಕ್ ಏನಪ್ಪ ಅಂತಂದ್ರೆ ಇಲ್ಲಿ ಅವಕಾಶ ಇರುವುದಿಲ್ಲ. ಇನ್ನು ಪ್ರಶ್ನೆಗಳಿಗೆ ಉತ್ತರ ನೀಡಲು ಬೆಳಗಿನ ಐದು ಗಂಟೆ ಮೂವತ್ತು ನಿಮಿಷದವರೆಗೆ ಕಾಲಾವಕಾಶ ಇರ್ತದೆ. ಬೆಳಗಿನ ಜಾವ ಐದು ಗಂಟೆ ಮೂವತ್ತು ನಿಮಿಷದ ಮ್ಯಾಲೆ ಒಂದೇ ನಿಮಿಷ ಬಂದ್ರೆ ನಾವು ಏನಪ್ಪ ಅಂತಂದ್ರೆ ಪ್ರಶ್ನೆಗಳ ಉತ್ತರಗಳನ್ನು ತಗೊಳ್ಳೋದಿಲ್ಲ. ನಾವು ಎರಡು ಕಿತ್ತೀವ್ರಿ, ಮೂರು ಕಿತ್ತೀವಿ ಅಂದ್ರೆ ತಗೊಳ್ಳಲ್ಲ. ಐದು ಗಂಟೆ ಮೂವತ್ತು ನಿಮಿಷ ಲಾಸ್ಟ್.
ಇನ್ನುಳಿದ ನಿಯಮಗಳೇನಪ್ಪ ಅಂತಂದ್ರೆ ವೇದಿಕೆ ಮೇಲೆ ಹೇಳ್ತಾರೆ ಅಂತ ಹೇಳ್ಯಾರ ಸರ್. ಅವು ಇನ್ನೊಂದು ಎರಡು ಮೂರು ನಿಯಮ ಈಗ ನಮ್ಮ ಶರಣು ಸಂಗಾಪುರ್ ಸರ್ ಅವರು ಇನ್ನುಳಿದ ಇಂಪಾರ್ಟೆಂಟ್ ಒಂದು ಎರಡು ಮೂರು ನಿಯಮಗಳು ಅವ್ರಿಗೆ ಸದ್ ಹೇಳ್ತಾರೆ.
ಹಾಂ
ಮಾರ್ಕೆಟಿಗೆ ಬಂದಿರಬೇಕು ಏನಪ್ಪ
ಹಾಂ ಅವನು ಕೊಡ್ತೀನಿ,
ಏ ತಗೋರಿ, ನಮ್ಮದು ನಾವೇನು ಮಾಡೋದು ತೊಗೊಂಡು ನಾವು ಇಲ್ಲೇ ಗುಟ್ಟ ಬಿಡು, ಇಲ್ಲೇ ಕೂತಿರ್ತೀವಿ ನಾವು.
ಅರುಣ್ ಕೊಡ್ತತ್ತು ಅಷ್ಟೇ.
ಅವು ಯಾವ ಮಾರ್ಕೆಟಿಗೆ ಬಂದು ಬುಕ್ ಇರಬೇಕು, ಒಂದು ಕಂಪಲ್ಸರಿ ಏನು ಎರಡು ನೂರು ಮೇಲೆ ಹಿಂಗೆ ಸಭೆ ಸಮಾರಂಭ ಇದು ಆಗಿರ್ಬೇಕಂದ್ರೆ ಅದು ಇಂಪಾರ್ಟೆಂಟ್ ನೋಡ್ರಿ.
ಹಾಂ ಆಯ್ತಾಯ್ತು.
ನೀವು
ಸಮಸ್ತ ಕೂಡಿರ್ತಕ್ಕಂಥ ಸೊನ್ನ ಗ್ರಾಮದ ಎಲ್ಲ ನನ್ನ ಹಿರಿಯರಿಗೆ ಮತ್ತು ಪರಸ್ಥಳದಿಂದ ಆಗಮಿಸಿರ್ತಕ್ಕಂಥ ಎಲ್ಲ ಧರ್ಮದ ಎಲ್ಲ ಅಭಿಮಾನಿಗಳಿಗೆ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಈಗಾಗಲೇ ನಮ್ಮ ಯಮನೋ ಗುರುಗಳು ಹೇಳ್ಯಾರ, ಅದರ ಪ್ರಕಾರ ಎರಡೂ ಕಲಾವಂತರು ನಡ್ಕೊಳ್ತೀರಿ ಅಂತಕ್ಕಂಥ ಭರವಸೆ ನನಗದ. ಇನ್ನುಳಿದ ನಿಯಮಗಳನ್ನು ವೇದಿಕೆ ಮೇಲೆ ಹೇಳ್ತೀವಿ ಅಂತ ಹೇಳಿದ್ದೀವಿ. ಏನು ಉಳಿದಂಥ ನಿಯಮಗಳು ವೇದಿಕೆ ಮೇಲೆ ಹೇಳ್ತೀವಿ ಅಂತ ಹೇಳಿದ್ದೀವಿ. ಏನು ಹೇಳುದಪ್ಪ ಅಂದ್ರೆ, ಪ್ರಶ್ನೆ ಮಾಡಿರ್ತಕ್ಕಂಥ ಪುಸ್ತಕಗಳನ್ನು ಪ್ರಶ್ನೆ ಮಾಡಿರ್ತಕ್ಕಂಥ ಪುಸ್ತಕಗಳನ್ನು ಹೆಂಗಾಗ ಆಗ್ತದಪ್ಪ ಅಂದ್ರೆ, ಕೆಲವೊಬ್ಬರು ಒಂದು ನೂರು ಪುಸ್ತಕಗಳನ್ನು ಪ್ರಿಂಟ್ ಮಾಡಿಕೊಂಡು ಮನೆಯೊಳಗೆ ಇಟ್ಕೊಂಡು ಬೇಕಾದವರಿಗೆ ಒಂದು ಎರಡಲ್ಲಿ ಮೂರಲ್ಲಿ ನಾಲ್ಕಲ್ಲಿ ಹಿಂಗೆ ಪುಸ್ತಕಗಳನ್ನು ಕೊಟ್ಟಿರ್ತಾರೆ. ಅಂಥ ಪುಸ್ತಕದೊಳಗೆ ಪ್ರಶ್ನೆಗಳನ್ನು ಮಾಡಬೇಡ್ರಿ. ಪುಸ್ತಕ ಯಾವುದೇ ಸಭೆ ಸಮಾ ಸಮಾರಂಭದೊಳಗೆ ವೇದಿಕೆ ಮೇಲೆ ಬಿಡುಗಡೆ ಆಗಿರಬೇಕು, ಅಥವಾ ಯಾವುದೇ ಒಂದು ವಿಶ್ವವಿದ್ಯಾಲಯದ ನಿತ್ತ ಬಿಡುಗಡೆ ಆಗಿರಬೇಕು. ಸರ್ಕಾರದಿಂದ ಮಾನ್ಯತೆ ಪಡೆದಿರ್ತಕ್ಕಂಥ ಕೆಲವು ಪುಸ್ತಕಗಳನ್ನು ಮಾರ್ಕೆಟಿಂಗ್ ಇರಂಗಿಲ್ಲ. ಆದರೂ ಸಹಿತ ಅವ್ರು ಏನು ಮಾಡಿರ್ತಾರಪ್ಪ ಅಂದ್ರೆ ಅವ್ರದ್ದೇ ಆಗಿರ್ತಕ್ಕಂಥ ಒಂದು ಸಭೆ ಮಾಡಿ ಅಲ್ಲಿ ಫ್ರೀಯಾಗಿ ಹಂಚಿರ್ತಾರೆ. ಅಂಥ ಪುಸ್ತಕಗಳು ನಡೀತಾವೆ. ಆದ್ರೆ ಖರೆ ಡೊಳ್ಳಿನ ಹಾಡಿಕೆ ಒಳಗೆ ಕೆಲವೊಬ್ಬರು ಏನೇನು ಮಾಡ್ಯಾರಪ್ಪ ಅಂದ್ರೆ ಮಾಸ್ತರ್ಗಳು ತಾವೇ ಬರ್ಕೊಂಡು ಒಂದು ಇಪ್ಪತ್ತು ಮೂವತ್ತು ಬರೆದು ಬೇಕಾದವ್ರಿಗೆ ಕೊಟ್ಟಾರಲ್ಲ, ಅಂಥ ಪುಸ್ತಕಗಳನ್ನು ದಯವಿಟ್ಟು ಮಾಡಬೇಡ್ರಿ. ಒಂದು ವೇಳೆ ಮಾಡಿದ್ರಿಪ್ಪ ಅಂದ್ರೆ ನೇರವಾಗಿ ಏನು ಮಾಡ್ತೀವಪ್ಪ ಅಂದ್ರೆ ಯಾರು ಮಾಡಿರ್ತಾರಲ್ಲ ಎದುರಾಳಿ ತಂಡಿಗೆ ಡಾಲು ಎತ್ತಿ ಕೊಡ್ತದೆ. ಇದು ಒಂದೇ ನಿಯಮ. ಈ ಎರಡೂ ಕಲಾ ಸಂಘದವರು ಸಂಘದವರು ಈ ನಿಯಮ ಪಾಲಿಸ್ತೀರಿ ಅಂತಕ್ಕಂಥ ಭರವಸೆ ಅದ. ಯಾಕಪ್ಪ ಅಂದ್ರೆ ಎಲ್ಲ ಬೆಳತನ ಹುಡುಕ್ಯಾಡಿ ಹೈರಾಣಾಗಿ ಕೊನೆ ಟೈಮಿಗೆ ಅಂಥ ಪ್ರಶ್ನೆ ಅಂಥ ಬುಕ್ದೊಳಗೊಂದು ಪ್ರಶ್ನೆ ಮಾಡಿ ವಿನಾಕಾರಣ ಡಾಲ್ ಕಳ್ಕೊಳ್ಳುವಂಥ ಕೆಲಸ ಮಾಡಬೇಡ್ರಿ. ದಯಮಾಡಿ ಇಬ್ಬರಲ್ಲಿ ನಂದು ವಿನಂತಿ ಅದ, ಈ ನಿಯಮದ ಪ್ರಕಾರ ಇಬ್ಬರು ನಡೀರಂತಕ್ಕಂಥ ಮಾತನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ.
ಎರಡೂ ಕಲಾವಿದರು ನಿಮ್ಮ ಪ್ರಶ್ನೆಗಳನ್ನು ತಂದು ಓದ್ರಿ. ಓದಿ ಕೂತಿರಿ ಅಂದ್ರೆ ನಮಗೂ ಸಮಾಧಾನ ಆತ, ನಮ್ಮದು ಕೆಲಸ ಏನೂ ಇಲ್ಲ, ಸುಮ್ಮ ಕುಂದ್ರದ ನಾವು. ಇನ್ನು ಇವ್ರು ಹಾಡ್ತಾರ, ಅವ್ರು ಓದಾಡ್ತಾರೆ, ನಮ್ಮದು ಏನೂ ಇಲ್ಲ. ಬೆಚ್ಚ ಬೆಳಗನ ಸುಮ್ಮ ಕುಂದ್ರದು, ಗೂಟಕ್ಕೆ ಬಡ್ದು ಹೆಣ ಬಡ್ದಂಗೆ ನಮ್ದು ಏನೂ ಕೆಲಸನೇ ಇರಲ್ರಿ. ಮುಂಜಾನೆದ್ದೇ ನಮ್ಮದು ಕೆಲಸ. ಐದೂವರೆದಿಂದ ಪುಸ್ತಕಗಳೇನಪ್ಪ ಅಂತಂದ್ರೆ ಸಂಶೋಧನೆ ಮಾಡೋದಿರ್ತದೆ. ದಯವಿಟ್ಟು ನಮ್ಮ ನಾಗಠಾಣ ಮುತ್ತಿಯವರು ಅವರೇ ಮಾತಾಡ್ತಾರೆ ವೇದಿಕೆಗೆ. ದಯವಿಟ್ಟು ನೀವು ತೊಗೊಂಡು ಬರ್ರಿ, ನೀವು ಪ್ರಶ್ನೆಗಳನ್ನು ತೊಗೊಂಬರ್ರಿ. ನೀವೊಂದು ಓದ್ರಿ, ನೀವೊಂದು ಓದ್ರಿ, ಇಬ್ಬರು ಓದಿಯಪ್ಪ ಅಂತಂದ್ರೆ ಕೂತು ನೀವು ಹುಡುಕಾಡಕ್ಕೆ ಚಾಲು ಮಾಡಿದ್ರೆ ನಮಗೂ ಸಮಾಧಾನ ಆಗ್ತದ. ಹೊರಗಿಂದ ಒಳಗೆ ಚೀಟಿ ಅಲ್ಲಿ, ಒಳಗಿಂದ ಹೊರಗೆ ಚೀಟಿ, ದಯವಿಟ್ಟು ಅದೊಂದು ಮಾಡಬೇಡ್ರಿ. ಒಂದು ವೇಳೆ ಜೇರ್ ಎಲ್ಲರೂ ಸ್ವಲ್ಪ ನಮಗೆ ಕ್ಲೂ ಸಿಕ್ತಪ್ಪ ಅಂತಂದ್ರೆ ನಿಮ್ದು ಏನೂ ಇಲ್ಲ, ನೀವು ಪುಸ್ತಕನೂ ಹುಡುಗಾಡ್ಕೊಡ್ದಲ್ಲ, ನಿಮ್ಗೇನು ನೇರವಾಗಿ ಏನಪ್ಪ ಅಂತ ಎದುರಾಳಿ ತಂಡಕ್ಕೆ ನಾವು ಡಾಲ್ ಕೊಡ್ತೀವಿ. ಇದು ನಡೀತಾವೆ, ಇವು ಭಾಳ ನಡೀತಾವೆ ನಮ್ಮ ಖೂನದ. ಅದಕ್ಕೆ ದಯವಿಟ್ಟು ತಾವು ಒತ್ತು ಕೊಡಬೇಡ್ರಿ, ಯಾಕಂದ್ರೆ ಅದು ಅಷ್ಟು ಒಳ್ಳೆಯ ಕೆಲಸ ಅಲ್ಲ ಅದು. ಇಲ್ಲಿ ನೀವು ಪ್ರಾಮಾಣಿಕವಾಗಿ ಕೆಲಸ ಮಾಡ್ಲಿಕ್ಕೆ ಬಂದಿರಿ. ಇದು ಕಾಶಿಧಾಮ ಅಂದ್ರೆ ಸಾಮಾನ್ಯ ಕ್ಷೇತ್ರದ, ಇದು ಪುಣ್ಯದ ಕ್ಷೇತ್ರದ, ಇದು ಬೆಂಕಿ ಜಾಗ ಅದ. ಇಲ್ಲಿ ನಾವು ಅನ್ಯಾಯ ನಡೆದೇವಪ್ಪ ಅಂತಂದ್ರೆ ಸುಖ ಆಗೋದಿಲ್ಲ. ದಯವಿಟ್ಟು ನಿಮ್ಮ ಎರಡೂ ಕಲಾವಿದರಿಗೆ ವಿನಂತಿ ಮಾಡಿ ಹೇಳ್ತೀನಿ, ಯಾರು ಯಾಕಂದ್ರೆ ಸೋಲು ಗೆಲುವಿನ ಸೋಪಾನ. ಮನುಷ್ಯ ಸೋತು ಗೆದ್ದವನಿಗೆ ಜಗತ್ತಿನೊಳಗೆ ಬಹಳ ಸ್ಥಾನದ, ಗೆದ್ದವನಿಗೊಂದು ಗರ್ವ ಇರ್ತದೆ. ಅದಕ್ಕೆ ಯಾರೇ ಸೋಲಿ ಯಾರೇ ಗೆರಲಿ ಎರಡೂ ಮೇಳಗಳು ನಮ್ಮವೇ ಅದಾವ, ಹಾಗೇನಿಲ್ಲ. ಎರಡಿಗೆ ಒಂದೇ ರೀತಿ ಏನಪ್ಪ ಅಂತ ನಿರ್ಣಯ ಇರ್ತದ. ಪ್ರಾಮಾಣಿಕವಾಗಿ ಏನಪ್ಪ ಅಂತ ನಾವು ನೀವು ಕೂಡಿ ಹೊಸದಾಗಿ ಏನಪ್ಪ ಅಂತಂದ್ರೆ ಈ ಕಾಶಿಧಾಮ ಉತ್ಸವನ ಸೊನ್ನದ ಗ್ರಾಮದೊಳಗೆ ಅವ್ರು ಯಾವ ರೀತಿ ಇರ್ತದ ಅಂತೇಳಿ ಉತ್ಸವದಿಂದ ಏನಪ್ಪ ಅಂತಂದ್ರೆ ಈ ಡಾಲ ಕಾರ್ಯಕ್ರಮ ಏರ್ಪಡಣೆ ಮಾಡ್ಯಾರ. ಇದನ್ನು ಯಶಸ್ವಿ ಆಯ್ತಪ್ಪ ಅಂತಂದ್ರೆ ಮತ್ತೆ ಮುಂದಿನ ವರ್ಷ ಇದಕ್ಕೂ ಚಂದ ಕಾರ್ಯಕ್ರಮ ನಾವು ನೀವೆಲ್ಲರೂ ಕೂಡಿ ಮಾಡೋಣ ಅನ್ನುವಂಥ ಮಾತನ್ನು ಹೇಳಿ, ದಯವಿಟ್ಟು ಎರಡೂ ಕಲಾವಿದರು ಈಗ ಬಂದು ಏನಪ್ಪ ಅಂತಂದ್ರೆ ಪ್ರಶ್ನೆಗಳನ್ನು ಓದ್ರಿ. ಹಾಡ್ಕಿ ಕೇಳ್ಬೇಕಂತ ಭಾಳದ ಮಂದಿ ಅಪೇಕ್ಷೆ ಕೂಡ್ಯಾದ, ಅವ್ರು ಹಾಡ್ಕಿ ಕೇಳ್ತಾರೆ. ದಯವಿಟ್ಟು ಪ್ರಶ್ನೆಗಳನ್ನು ನೀವೆಲ್ಲ ಪ್ರಶ್ನೆ ತೆಗೆದಿರಿ, ತಂದು ಓದ್ರಿ. ಸುಮ್ಮ ಚಾದರ ರಗ್ಗ ಹಚ್ಕೋಬೇಡ್ರಿ, ನಮಗೂ ಖೂನದ, ನಾವು ಡೋಳಿನ ಹಾಡ್ಕಿ ಮಾಡೀವಿ. ಅವು ಏನಪ್ಪ ಅಂತಂದ್ರೆ ತೆಗಿಲಿಕ್ಕೆ ಟೈಮ್ ತೊಗೊಂಡಿರ್ತೀರಿ. ನಾಗಠಾಣ ಮುತ್ತೇವ್ರು ಈ ಕಡೆ ಯಾರು ಮ ಯಾರು ಮ ಸೋಮು ಮಾಸ್ತರ್, ಹಾಂ ಸೋಮು ಮಾಸ್ತರ್ ದಯವಿಟ್ಟು ಬಂದು. ಹಾಂ ಈಗ ನಮ್ಮ ಸರ್ ಮಾರ್ಗ ಹಾಡು ಅಂದಾರ, ಮಾರ್ಗ ಹಾಡೋದ್ರೊಳಗಾಗಿ ಏನಪ್ಪ ಅಂತಂದ್ರೆ ಪ್ರಶ್ನೆ ಬರೀ ದಯವಿಟ್ಟು ಓದಬೇಕು.
ಸರ್ ಗಾರಿ ಕುರ್ಚಿ ಹಾಕೊಂಡು ಅಲ್ಲಿ ಕುಂದ್ರಿ ನೀವು ಸರ್ ಗೌಡ್ರಿ.
ಹೋಗ್ತೀನಿ, ಅಲ್ಲಿ ಹೋಗ್ತೀನಿ ಅಂದ್ರೆ ಏನು ನಾವು ನಿನ್ಕ ಮೊದಲು ನಮಗೇನು
ಹ್ಞೂ ಅದೇ ಅಂತೀನಿ ರೀ. ಇಲ್ಲಿ ಅಲ್ಲಿ ಬೇಡ್ರಿ, ಅಲ್ಲಿ
ಅವರು ಬಸನಾಳದವ್ರು ನಾವು ಎದ್ದು ಹೋಗ್ತೀನಿ ಅನ್ನಕತ್ತಾರ. ಆಮೇಲೆ ನೋಡ್ರಿ, ನಿಮ್ಮ ನಾವು ಒಂದು ಸಲ ಬಾಯಿ ಒದ್ರ ಬಿಟ್ಟೇವಪ್ಪ ಅಂತಂದ್ರೆ ನೀವು ಏಸ್ ಕಾಲಕ್ಕೆ ನಾವು ಹಾಳಿ ತೊಳೋದಿಲ್ಲ, ನಿಮ್ಮದು ಒಂದು ಒಂದು ಅಂಕ ಕಟ್ ಆಗೇ ಬಿಡ್ತದ. ಇಲ್ಲಿ ಬಂದು ಯಾಕೆ ಇದು ಮಾಡ್ಕೊಳಕತ್ತೀರಿ? ಸ್ಟೇಜ್ ಮೇಲೆ ಬರ್ರಿ. ಇಲ್ಲಿ ನೀವು ಸ್ಟೇಜ್ ಮೇಲೆ ಬಂದ್ರಪ್ಪ ಅಂತಂದ್ರೆ ನಾವು ಸೂಚನೆಗಳು ಒದರ್ತೀನಿ. ಸೂಚನೆಗಳು ಅದ್ರದ್ದು ಬಳಕೆ ಏನಪ್ಪ ಅಂತಂದ್ರೆ ನಿಮಗೆ ಒಂದು ಐದು ನಿಮಿಷ ಟೈಮ್ ಕೊಡ್ತದೆ ಸವಾಲು ತೆಗಿಲಿಕ್ಕೆ, ತೊಗೊಂಡ್ಕೆ ಹೋಗಿ ಕೊಟ್ಟು ಬಿಡ್ರಿ. ಕಲ್ಲಿ ಏನತ್ತಾರ ನೋಡ್ರಿ, ಇಲ್ಲಿ ಮುಂದೆ ಕೂತಾರು. ಇಲ್ಲಿ ಇಲ್ಲಿ ಇತ್ತವ್ರು ನಾವು ಇಲ್ಲಿ ನಮಗೆ ನಮಗೆ ಬೈತಾರೆ.
ಸರ್ ನೀವು ಒಟ್ಟು ಕತ್ತರ್ಸಿ ಮಾತಾಡ್ಬಿಡ್ರಿ. ಏನು ಇಲ್ಲೇನು ಮುಲಾಜಿನ ಬಿಡ್ರಿ ಇಲ್ರಿ, ಅವ್ರು ಒಟ್ಟು ಇಲ್ಲಿ ಬಂದು ಕುಂದ್ರತ್ತಲ್ರಿ. ಇಲ್ಲ ರಮಣ ಯಾರು ಬೈಲತ್ತೀರಿ ನೀವೇ ನೋಡೋಣ ಅಲ್ಲಿ. ಇಲ್ಲ ಅಣ್ಣ,
ಮಾರ್ಗಾಡಮ್ರಿ, ಮಾರ್ಗಾಡ್ತೇವ್ರಿ.
ಅರುಣ ಮಂದಿ ನಿನ್ನೆ ನೋಡು ಪಬ್ಲಿಕ್ ಹ್ಯಾಂಗ ಹಾಡ್ರಿ.
ಅದೇ ಹಾಡಣ್ರಿ, ಹಾಡಣ್ರಿ, ಹಾಡ್ರಿ,
ಒಮ್ಮೆ ಅಲ್ಲಿ ಹೋಗುದು, ಒಮ್ಮೆ ಇಲ್ಲಿ ಬರೋದು.
ಹಾಡು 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 ಸಸ್ರಿ. ಅವ್ರಿಗೆ ಸರ್ ಹೇಳನ್ನು ಅವ್ರಿಗೆ ಅವ್ರು ಅವ್ರು ಸರ ಇಲ್ಲೊಂದು ಬಲ್ಬ್ ಕಟ್ಟುತ್ತೇಳ್ರಿ.
ಒಂದು ವೇಳೆ ನೀವು ಮೊಬೈಲ್ ಕೊಟ್ಟ ಬಳಕ ಜೇರ್ ಯಾರು ಬಲ್ಲೇರೆ ಮೊಬೈಲ್ ಸಿಕ್ತಿ ಎರಡೂ ಕಲಾ ಸಂಘದವ್ರು ತಂದು ಸೀದಾ ಯಾರು ಸಿಕ್ಕತ್ತು ನೋಡು ಅವ್ರಿಗೆ ಡಾಲ್ನೂ ಇಲ್ಲ ಪಾಯಿಂಟ್ನೂ ಇಲ್ಲ, ಎದುರಾಳಿ ತಂಡಕ್ಕೆ ಸೀದಾ ನಾವು ಡಾಲ್ ಎತ್ತು ಕೊಟ್ಟು ಬಿಡ್ತೀವಿ. ತಲೆಗೆ ಇಟ್ಕೋರಿ. ಏ ಇವ್ರೇನು ಮಾಡ್ತಾರೆ ಹುಡುಕ್ಯಾಡ್ತಾರೆ ಬಿಡತ್ತೇಳಿ ಎಲ್ಲೇರೆ ಮುಚ್ಚಿಟ್ಕೊಳ್ಳೋದು ಮಾಡೋದು ದಯವಿಟ್ಟು ಮಾಡಕ್ಕೆ ಹೋಗ್ಬೇಡ್ರಿ. ಸೀದಾ ನಿಮ್ಮ ಮೊಬೈಲ್ ಏನದ ಕೊಟ್ಬಿಡ್ರಿ. ಹಾಂ, ಅವು ಒಳಗಿನವ್ರದ್ದು ದಯವಿಟ್ಟು ಮೊಬೈಲ್ಗಳು ಕೊಡ್ರಿ.
ಎಲ್ಲ ಸಿಮ್
ನೋಡ್ರಿ ಎಲ್ಲ ಆ ಪುರಾಣಕಾರ ದಯವಿಟ್ಟು ನೀವು ಬೇಗನೆ ಸವಾಲುಗಳು ತೊಗೊಂಡು ಬರಬೇಕು. ನಿಮ್ಮ ಸಲಿಂದ ಇಷ್ಟೆಲ್ಲ ಮಂದಿ ಇವ್ರು ಏನು ಮಾಡ್ಲಕತ್ತಾರ ಅನ್ನೋದು ಅವ್ರಿಗೆ ಗೊತ್ತಾಗಲ್ಲಾಗ್ಯದ. ದಯವಿಟ್ಟು ನೀವು ಬಂದು ಇಲ್ಲಿ ಬುಕ್ಕ ತೊಗೊಂಡು ಹುಡುಕ್ಯಾಡ್ಲಕತ್ತಾರ ಅಂದ್ರೆ ಅವ್ರಿಗೆ ಗೊತ್ತಾಕ್ಕದ. ಯಾಕಂದ್ರೆ ಇದು ಡಾಲ್ ಹಾಡಿಕೆ ಅಂದ್ರೆ ಹಿಂಗೆ ಇರ್ತದೆ ರೀ. ಇದು ಒಂದು ರಾತ್ರಿ ಒಳಗೆ ನಿಮ್ಗೆ ಅನಿಸ್ಬೋದು ಮುನ್ನೂರಿಂದ ನಾಲ್ಕುನೂರು ಪುಸ್ತಕಗಳನ್ನು ಓದ್ತಾರೆ ಅವ್ರು ಎರಡೂ ಕಲಾ ಸಂಘದವ್ರು. ನೀವು ನೋಡ್ರಿ ಇಲ್ಲೇ ಕೂತ್ಕೊಂಡು ಮೂರ್ನೂರಿಂದ ನಾಲ್ಕುನೂರು ಪುಸ್ತಕ ಅದ. ಎಟ್ಟರ ಕಾಲಾಗ ಅಂದ್ರೆ ಬರೀ ಐದು ಪ್ರಶ್ನೆ ರೀ. ಇವ್ರು ಐದು ಅವ್ರಿಗೆ ಮಾಡ್ತಾರೆ, ಅವ್ರು ಐದು ಇವ್ರಿಗೆ ಮಾಡ್ತಾರೆ. ಬ್ಯಾಚ್ ಬೆಳಗನ ಹುಡುಕಾಡೋದು ರೀ. ಅದ್ರಾಗ ಏಟು ಸಿಗ್ತಾವೆ ಏಟು ಬಿಡ್ತಾವೆ ಭಗವಂತಿಗೆ ಗೊತ್ತ. ಓದೋದ್ರಿ ಇಲ್ಲಿ ಓದೋ ಒಂದು ಕಾಲ ಅದ್ರಿ. ಇಲ್ಲಿ ಯಾವ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಿರ್ತಾರಲ್ಲ ಅವ್ರ ಕೆಲಸ ಆಗ್ತದೆ ಇಲ್ಲಿ. ನಿಂದ್ರಿ ನಿಂದ್ರಿ ಅಣ್ಣ, ಇನ್ನೂ ಭಾಳ ನಿಂದ್ರಿ ಕೆಲಸ. ಇದು ಡಾಲ್ ಕಾರ್ಯಕ್ರಮ ಅದ್ರಿ ಇದು. ಇದು ನಿಯಮಗಳು ಹೇಳಬೇಕ್ರಿ. ಇದು ಮುಂಜ ಅಣ್ಣವ್ರ ಈಗ ಸೂಚನೆಗಳನ್ನು ಕೇಳಬೇಕು ದಯವಿಟ್ಟು. ಏನು ಮಾಡಿ ತಲೆ ಮೇಲೆ ಇಟ್ಕೊಳ್ಳಿ ಅದು ಬಾಣ ಬಾ ನಿಮ್ಮ ಇಟ್ಟು ಕೊಡ್ರಿ ದಯವಿಟ್ಟು ಮೊಬೈಲ್ಗಳು ತೋರಿ. ಯಾಕೆ ಇನ್ನಾಗ ತೊಂದಿಲ್ಲ? ಕಟ್ರಿ ಒಂದು ಯಾವ್ದು ಟ್ಯಾವಲ್ ತೊಗೋಣ, ಟ್ಯಾವಲ್ದಾಗ ಕಟ್ಕೊಡು.
ನಾ ಒಳ ಒಳಗೆ
ಹಾಂ, ಸೆಕೆಂಡ್ ಅಂದ್ರೆ ನಾ ಅರ್ಧ ತಾಸು ಬೇಕು ಸಾಬ್ರ ಸವಾಲು ತೆಗಿಲಿಕ್ಕೆ. ನಾನು ನಿನ್ನ ನಾವು ಸವಾಲು ಓದೋದ್ರೊಳಗೆ ನಾ ಸೂಚನೆಗಳು ಓದೋದ್ರೊಳಗೆ ಅವ್ರು ಸವಾಲು ಬರ್ಬೇಕಿಲ್ಲ ಅಂದ್ರೆ ನಾ ಸವಾಲು ತೊಗೊಳಲ್ಲ. ಸ್ವಚ್ಛ ಹೇಳ್ತೀವಿ ನಿಮಗೆ.
ಯಾಕಲ್ಲಿ ನೋಡಮ್ಮ ಕಡೆ.
ದಯವಿಟ್ಟು ನಿಮ್ಮ ಮೊಬೈಲ್ ಸ್ವಿಚ್ ಆಫ್ ಮಾಡಿ ಕೊಡ್ರಿ ಅಪ್ಪ, ಕೊಡ್ರಿ ಬಡ ಬಡ ಕೊಡ್ರಿ. ಒಂದು ಟ್ಯಾವಲ್ದಾಗ ಕಟ್ರಿ. ನಿಮ್ಮ ಹೊಸ ಮಂದಿ ಇಲ್ಲಿ ಮ ಕೊಡ್ರಿ, ನಿಮ್ಮದು ಕೊಡ್ರಿ. ಅವೇನು ಕತೆ ಹೇಳ್ಬೇಡ್ರಿ. ಮೊಬೈಲ್ದಾಗ ಪದಾವ ಅದ್ರ ಪದಾವ ಅಂದ್ರೆ ಯಾರು ಕೇಳ್ಬೇಕ್ರಿ ಸಾಹೇಬ್ರಿ ಇಲ್ಲಿ. ಸರ್ ಸೂಚನೆಗಳು ಓದನ್ರಿ. ಏನು ಅವ್ರಿಗೆ ಅವ್ರಿಗೆ ಏನು
ಏ ಅವ್ರಳ್ಳಿಯವ್ರೆ, ಯಾಕೋ ರಾಮು?
ದಯವಿಟ್ಟು ಸಮಯದ ಅಭಾವ ಆಗ್ಯದ, ನೀವು ವೇದಿಕೆ ಮೇಲೆ ಬರಬೇಕು. ಅವ್ರ ಎದುರಾಳಿ ತಂಡದವ್ರು ನೀವು ವೇದಿಕೆ ಮೇಲೆ ಬಂದ ಬೆಳಕೆ ಸೂಚನೆಗಳು ಓದನ್ನಕತ್ತಾರ.
ನೋಡ್ರಿ. ಯಾಕಂದ್ರೆ ಟೈಮ್ ಆಮೇಲೆ ನೀವು ಮಾರಿಗೆ ಕೆಡಿಸೋದು ಮಾಡ್ಬೇಡ. ಟೈಮ್ ಐತಪ್ಪ ಅಂತಂದ್ರೆ ಒಂದು ಅಂಕ ನಾವು ಸೀದಾ ಇವ್ರಿಗೆ ಬಸನಾಳದವ್ರು ಕೊಟ್ಟು ಬಿಡ್ತೀವಿ. ಆಮೇಲೆ ನೀವೇನು ಲಾಗ ಹೊಡೆದ್ರು ನಾವು ಕೇಳೋರಲ್ಲ. ಯಾಕಂದ್ರೆ ನಿಮ್ಗೆ ಪದೇ ಪದೇ ಹೇಳಕತ್ತೀವಿ ನಾವು. ಹೇಳಾರ್ದೆ ಮಾಡಿದ್ದೇವಪ್ಪ ಅಂತಂದ್ರೆ ಏ ಬಿಡಪ್ಪ ಹೇಳಾರ್ದಾರ ಮಾಡಲಕ್ಕೆ ಬರ್ತಾರೆ. ನಿಮ್ಗೆ ಹೇಳಕತ್ತೀವಿ ಹೊಳ್ಳೊಳ್ಳಿ, ನೀವು ಬರಲಿಲ್ಲಪ್ಪ ಅಂತಂದ್ರೆ ನಾವು ನೇರವಾಗಿ ಲೇಟ್ ಆಗ್ಯದ ಒಂದು ಅಂಕ ಅವ್ರಿಗೆ ಕೊಟ್ಟು ಬಿಡ್ತೀವಿ ನೋಡು. ಟೈಮ್ ನಿಮ್ಗೆ ಎಷ್ಟು ಕೊಟ್ಟದ, ಎಷ್ಟು ಗಂಟೆ? ಹನ್ನೆರಡು ಗಂಟೆ ಆಗಕ್ಕೆ ಬತ್ತು ಇದು. ಮತ್ತು ನೀವು ಜಲ್ದಿ ಬಂದು ಇದು ಕೊಟ್ರಿ ಇದು ಯಾಕೆ ಆತಿತ್ತತ್ತ? ಬರುದೇ ಬಾರಕ್ಕೆ ಬಂದಿಲ್ಲ ನಮಗೆ ಹಾಡಕತ್ತಾರೆ ಅಂದ್ರೆ.
ಸರ್ ಏನಂದ್ರೆ
ಹಾಂ, ಬುಕ್ಕ ಇದು ಕೊಡ್ರಿ, ನಿಮ್ಮ ಪುರಾಣ ಇದು ಮೊಬೈಲ್ ಕೊಡ್ರಿ.
ನಿಮ್ಮ ಫೋನ್ ಕಟ್ಕೊಡ್ರಿ.
ಕೊಡ್ತೇವ್ರಿ. ಒಂದು ಐದು ಮಿನಿಟ್ ಸ್ವಲ್ಪ ಒಂದು ನಿಮಿಷ ಪ್ರಶ್ನೆ
ಯಾಕೆ ನೀವು ಎಲ್ಲ ಕಡೆ ಕಾರ್ಯಕ್ರಮ ಮಾಡ್ರಿ, ಹಿಂಗೆ ಮಾಡ್ರಿ ಏನು
ಏ ಹ್ಯಾಂಗ್ರಿ
ತಗೊಂಡಿರ್ತೇವ್ರಿ.
ಹೇಳ್ಸ್ಕೊಬಾರ್ದು ನೀವು.
ಗುರುಗಳ ನೀವು?
ಪ್ರಶ್ನೆ ತೆಗಿಯಕ್ಕೆ ಅವಕಾಶ ಬೇಕಿಲ್ರಿ.
ಕೊಡ್ರಿ, ಬಡಬಡ ಕೊಡ್ರಿ. ಏ ರಮ್ಮು ಕೊಡ್ರಿ, ಬಡಬಡ ಕೊಡ್ರಿ, ಹೇಳ್ಸ್ಕೊಬಾರ್ದು ತಿಳಿಲ್ಲ.
ಒಂದು ಐದು ನಿಮಿಷ, ಒಂದು ಹತ್ತು ನಿಮಿಷ ಪ್ರಶ್ನೆ ಬರ್ತಾಗ ತಗೊಳ್ಳಿ. ಬಂದ್ ಮೇಲೆ
ಅವು ಎಲ್ಲ ಅವು ಎಲ್ಲ ಗುರುಗಳ ತಿಳಿಲಾರ್ದವ್ರು ತಿಳಿಲಾರ್ದವ್ರು ಮಾಡ್ಬೇಕ್ರಿ.
ಓ ಫೋನ್ ಕೊಡ್ರಿ, ಇಲ್ಲೇ ಕೂತ್ ತೆಗೀರಿ ನೀವು ಪ್ರಶ್ನೆ.
ಇಲ್ಲಿ ಇಲ್ಲಿ ತೊಗೊಂಬಂದು ಪ್ರಶ್ನೆ ತೆಗೀರಿ, ಸವಾಲ್ ಇಲ್ಲೇ ಕೂತ್ ತೆಗೀರಿ.
ತೊಗೊಂಬರ್ರಿ ಬ್ಯಾಗ್ ತೊಗೊಂಬರ್ರಿ, ಇಲ್ಲಿ ಇಲ್ಲೇ ಕೂತ್ ತೆಗೀರಿ ನೀವು ಹೋರಿ, ಇಲ್ಲೇ ಕೂತ್ ತೆಗೀರಿ ನೀವು ಹೋರಿ.
ಫೋನ್ ಕೊಡೋದಲ್ಲ ತೋರಿ ಹಿಡಿ ಸದೇ.
ಓಸು ಕಟ್ಕೊಟ್ರಿ ಫೋನ್ ಕೊಟ್ರಿ ಹೆಂಗ?
ಗುರುಗಳ ಸವಾಲ್ ತೆಗೆದು ಮನ್ಯಾಗಲ್ರಿ, ನಿಮ್ಗೆ ಗೊತ್ತಿದ್ದು ಮಾತಿದ್ದು. ಇಲ್ಲಿ ವೇದಿಕೆ ಎದಕ್ಕೆ ಮಾಡ್ಯಾದ್ರ ನೀವು ಇಲ್ಲಿ ಬರ್ರಿ, ಮೂರು ಜನ ಬರ್ರಿ, ತೆಗೆದಕ್ಕೆ ಸವಾಲ್ ತಕೋರಿ.
ಹತ್ತು ಮಿನಿಟ್ ಹತ್ತು ಮಿನಿಟ್ ಟೈಮ್ ಕೊಡ್ತದ್ರಿ.
ಅದು ಏನಾರು ಮಾಡ್ರಿ ನೀವು, ನಿಮ್ಮ ಮನೆ ಬರ್ಕತ್ ನೋಡ್ರಿ.
ಈ ಫೋನ್ ಫೋನ್ ಏನು
ನಾವು ತಲಿ ಸರ ಸರ್ ಬಿಡ್ರಿ ಬಿಡ್ರಿ ಸರ ಸರ ನಾನು ಗುರುಗಳ ಸೂಚನೆ ಅವ್ರು ಬಂದು ನೀವು ವೇದಿಕೆ ಮೇಲೆ ಕುಂದಿರ್ತಾನ ಸೂಚನೆಗಳು ಓದ್ಬೇಡತ್ತ ಎದುರಾಳಿ ತಂಡದವ್ರು ಹತ್ತಾರ.
ಏ ಕಟ್ಕೊಡು ಹೇಳ್ತೀನಿ ನೋಡು, ಭಾಳ ಹೇಳಲ್ಲ. ಬರೇ ಹಿಂಗೆ ಕತಿ ಮಾಡ್ಕೊತ
ನೀವು ಬಂದು ಇಲ್ಲೇ ಸವಾಲ್ ತೆಗೀರಿ, ಇಲ್ಲ ಸವಾಲ್ ತೆಗೀರಿ ತಂದು ಇಲ್ಲೇ ಕೂತು ಯಾಕ್ರಿ ಎಲ್ಲ ಕಡೆ ತೆಗಿಯಲ್ಲ? ಈಗ ಯಾಕೆ ಮನ್ಯಾಗ ಹೋಗಿರಿ ಒಳಗೆ?
ಅಲ್ಲ, ಸವಾಲೇನು ಫೋನ್ ತೆಗಿತದ, ಅವ್ರು ತೆಗಿತಾರೆ. ಆ ಫೋನ್ ಕೊಡು ಅಂತೇಳಿ ಬಡ ಬಡ ಫೋನ್ ಕೊಡ್ರಿ.
ತಕೊಂಬರೇನ ತಗೊಳತ್ತ ನಾವು ಅಲ್ಲಿ ತಕೊಂಬರ ತೋರಿ ಹಿಡಿ ತೋರಿ ನೀವೇ
ನಿಮ್ದು ಯಾಕ್ರಿ ಓಸು ಮಂದಿ ತೊಗೊಬರ್ರಿ
ಕಟ್ಟು
ನೋಡ್ರಿ. ಆಮೇಲೆ ಏನಾತ ಮಿಂಚು ಹೋದ ಕಾಲಕ್ಕೆ ಚಿಂತಿಸಬಲ್ಲ. ಆಮೇಲೆ ನಾವು ನಿರ್ಣಯ ತೊಗೊಂಡೆ ಅಂದ್ರೆ ಗುರುಗಳ ಯಾರ್ದು ಕೇಳಲ್ಲ, ನಿಮ್ಗೆ ಗೊತ್ತಿದ್ದ ಮಾತ್ಯದ. ನೀವು ಏನು ಲಾಗ ಹೊಡೆದ್ರು ನಾ ಕೇಳಲ್ಲ. ಆಮೇಲೆ ದಯವಿಟ್ಟು ವೇದಿಕೆ ಮೇಲೆ ಬರ್ರಿ, ಇಲ್ಲಿ ಸವಾಲ್ ತೆಗೀರಿ, ಫೋನ್ ಕೊಡ್ರಿ, ವೇದಿಕೆ ಮೇಲೆ ಬರ್ರಿ, ನಾ ಸೂಚನೆಗಳು ಓದ್ತೀನಿ ರೀ.
ಹೇಳ್ರಿ.
ವೇದಿಕೆ ಮೇಲೆ ಎಷ್ಟು ಮಂದಿ ಕುಂದ್ರದು?
ಮೂರು ಜನ ರೀ, ಮಾಸ್ತರ್ ಹಿಡಿದು ಮಾಸ್ತರ್ ಬಿಟ್ರಿ ಇಬ್ರು, ಮಾಸ್ತರ್ ಹಿಡಿದು ಮೂರು ಜನ ರೀ.
ಪ್ರೇಕ್ಷಕರು ಬೈತಾರೆ ನಿಮ್ಗೆ.
ಸರ್ ನಾವು ಮಾಡಂದ್ರೆ ಮಾಡಲ್ಲ ನೋಡ್ರಿ ಹಿಂದಿಂದ.
ಇಲ್ಲ ಇಲ್ಲ ಇಲ್ರಿ
ನಮಗೆ ಯಾಕೆ ಬಂದ್ ಸ್ಟೇಜ್ ಮ್ಯಾಗ ಕುಂಡ್ರಸಿರಿ ನಮಗಂದ್ರ ಅವ್ರಿಗೆ ಹೊರಗೆ ಬಿಡ್ತೀರಂದ್ರ.
ಮುತ್ಯಾರ, ನೀವೇ ಜಲ್ದಿ ಬಂದಿರಿ, ಅದ್ರೊಳವ್ರು ಬಂದ್ರಿ ಕುತ್ತಿಗೆ ಹೆಚ್ಚಿಗ್ತೀರಿ ಇಟಾಟಿಗೆ ನಮಗೆ. ನೀವು ಎಲ್ಲ ನೀವು ಕಲಾವಿದರು ಕಾಯಂ ಹಾಡಿ ಡಾಲ್ ಹಾಡಿಕೆ ಮಾಡೋರು ಹೆಂಗೆ ರೀ ಗುರುಗಳು? ಬರ್ರಿ ಪಟಕನೆ ಬರ್ರಿ, ಮೊದಲು ಹೊರಗೆ ಬರ್ರಿ. ಅತ್ ಏನಲ್ಲಿ ಬಂಗಾರ ಬೆಳೆದು ಬಾಗಲ ಹಾಕೊಳಕತ್ತೀರಿ, ಬರ್ರಿ ಇಲ್ಲೇ ಬಂದು ಎಲ್ಲ ಸ್ಟೇಜ್ನ ಹೋಗಿ ಸ್ಟೇಜ್ ಮೇಲೆ ಸವಾಲು ತೆಗಿತೀರಿ. ಇಲ್ಲಿ ಹೋಗಿ ಭಾಳ ಕೂತೀರಿ ಅಂದ್ರೆ ಬರ್ರಿ, ಬೇಗನೆ ಬರ್ರಿ, ಸ್ಟೇಜ್ ಮೇಲೆ ಬರ್ರಿ, ಇಲ್ಲಿ ಬಂದು ಸವಾಲು ತೆಗೀರಿ. ಆ ಜನರದೆಲ್ಲ ಕಾತುರದಿಂದ ಕೈಲಿಕತ್ತಾರೆ, ಏನು ಮಾಡ್ತಾರೆ ಇವ್ರು, ಏನು ನಡೀತಾರ ಅಂತ ಬಿಟ್ಟಿಗೆ ನೀವು ಒಳಗೆ ಹೋಗ್ಕರ ಅಲ್ಲಿ ಏನು ಮಾಡೋದು ಅತ್ತ. ಒಂದೊಂದು ಐದು ನಿಮಿಷ ನಿಂದ್ರಿ, ಸವಾಲು ಅದು ಅಂದ್ರೆ ಚಾಲೂ ಆಗ್ತದ್ರಿ, ಏನು ತೊಂದರೆ ಇಲ್ಲ. ಇಲ್ಲಿ ತನಕ ತಡೆದಿರುತ್ತೆ, ಇನ್ನೊಂದು ಐದು ನಿಮಿಷ.